ಏನಂತ ಹೇಳಿ?
ಏನಂತವ?
ಯಜ್ಞ ಯಾಗಾದಿಗಳ ಮಾಡ್ರು ನಿನ್ನ ಕೈಯಾಗ ಗೊಂಬೆ ಹುಟ್ಟುವಲ್ದತ್ತ ನನ್ನ ತನಕ ಬಂದಿ, ಮಣ್ಣು ಕೇಳಾಕ ಬಂದಿ ಅಂದ್ರ ಮಣ್ಣು ಕೊಡ್ತಾನೆ, ಆದ್ರ ನನಗೊಂದು ನೀ ವಚನ ಕೊಡಬೇಕು.
ಬಂದಿದಿ ಖರೆ. ಹೌದು, ಏನಂತ ವಚನ ಬೇಡ್ತಾಳ ತಾಯಿ?
ಇದು ಅಡಿವಿ ಸಮ ಐತಿ ಈಗ, ಇದನ್ನ ಕೆದರಿ ಕೊಟ್ನಿ ಅಂದ್ರ ಗಾರಿ ಬೀಳ್ತದ.
ಹೌದು, ಏನೋ ಸಮ ಐತಿ. ಏನಾಗ್ತದ? ಹೌದು, ತೆಗ್ಗ ಬೀಳ್ತದ.
ಆ ಗಾರಿ ಯಾರು ಬರಿ ಮಾಡೋರು?
ಇವ ಸೂರ್ಯನ ಬರ್ತಾನ ಗಾಡಿ ಮುಚ್ಚಲಕ ಚೊಳ್ಳ ಚೊಳ್ಳಂಗ ಚೊಟ್ಟಂಗ.
ಮೊದಲು ಇವನ್ನ ಇವಂಗ ಮುಚ್ಕೋ ಅಂತ ಹೇಳ, ಗಾರಿಯನ್ನು ಮುಚ್ತಾ ನೀವು.
ಹಾ, ಕಡೆಗೆ ಮುಸ್ತಾನ್ರಿ.
ಇವ್ ತೆರ್ಕೊಂಡು ಕೂತಾಗ ನಾವು ಹೋಗಿ ಸೀರೆ ಕೊಟ್ಟಾಗ ಮುಚ್ಕೊಂಡು ಹೊರಗೆ ಬಂದಾರ ಇವ್ರ.
ಹೌದು ಹೌದ್ರಲ್ಲೇ.
ಅದೇನು ಗೊತ್ತಿಲ್ಲ, ಏನ್ ಮುಸ್ತಾನ್ರಿ ಇವ?
ಇವ್ ಏನು ಗಾರಿ ಮುಚ್ತಾ ನೀವು ತಮ್ಮ?
ಹೇಳ್ರಿ,
ಅವಾಗ ಭುವನೇಶ್ವರಿ ಅಂತಾಳು, ಮಣ್ಣು ಒಯ್ ಕರೆ ನೀನು ವಚನ ಕೂಡ ನನಗ.
ಏನಂತ ತಾಯಿ? ಹೌದು, ಏನಂತವ?
ಏನಂತೇಳಿ? ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ನನ್ನ ತನಕ ಬಂದಿಲ್ಲ, ಹಂಗ ನೀನಾಗೆ ಹೆಂಗ ಒಯ್ದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನಗ ಕೊಡ್ತನ, ನಂಗ ನನಗ ವಚನ ಕೊಟ್ರ ಮಾತ್ರ
ಬಂದಿದಿ ಆಹಾ, ನಿನಗ ಮಣ ಮಣ್ಣ ಕೊಡ್ತೀನಿ, ಕೊಡಂಗಿಲ್ಲ.
ನಿನಗ ಮಣ್ಣು ಕೊಡ್ತನ, ಇರ್ಲಿಕ್ಕ ನಾ ಮಣ್ಣು ಕೊಡಕ್ಕೆ ಅಲ್ಲ.
ಹೆಂಗ್ ಬಂದಿ ಹಂಗೆ ಹೋಗಂತಾಳ ತಾಯಿ.
ಹೆಂಗ ಬಂದಿ ಹಂಗ ನಡಿಯ.
ಹೋಗಿ ತಿರುಗಿ.
ಅವಾಗ ಅಂದಿವ್ರ ಪರಮಾತ್ಮ, ನಿಂದ ಆದಿಶಕ್ತಿ ಅವತಾರ ತಾಯಿ ಬಂದನಿ, ಮಣ್ಣು ಕೊಡು, ನಾನಾಗೆ ಹೆಂಗ ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡ್ತಾನ ಅಂತೇಳಿ ವಚನ ಕೊಟ್ಟ.
ಹೌದು ಹೌದು, ಹಾ ಹಾ, ಹೌದು, ಕೊಡು. ಹೌದು, ಕೊಟ್ಟಾನ.
ಆಮ್ಯಾಲ ಮಣ್ಣು ಓದ.
ಹೌದು,
ಮನ್ ನಿಮ್ಮ ಅಪ್ಪ ಒಬ್ಬ ಕುತ್ಕೊಂಡು ಮಾಡಿದ್ದಂದ್ರೆ ಮಣ್ಣು ಯಾಕೆ ಇನ್ನತ ನಾನು ಗಣಮಗನ ಕುತ್ಕೊಂಡು ಕೊಡ್ಬೇಕಾಗೈತಿ?
ಹೇಳು. ಹೌದು,
ನೋಡಿ ಸದಾ ಕಲಿಯುಗದೊಳಗ ಎಲ್ರೇ ಸತ್ತವ್ರ ಮನೆಗೆ ಯಾರೇ ಹೊಂಟಿದ್ರಂದ್ರ ಎಲ್ಲಿ ಹೊಂಟರಿ ಅಂತ ಕೇಳಿದಾಗ ಮಣ್ಣು ಕುಡ್ಲಾಕ್ ಹೊಂಟದೀವ್ರಿ ಅಂತ ಹೇಳ್ತಾರ ಅವ್ರ.
ಏನಾಗ್ತದವ? ಹೊಂಟ್ರ ಏನಂತಾರ? ಹೇಳ್ತಾರ ಹೇಳ್ತಾರ ಜ್ಞಾನಿಗಳು.
ಯಾಕ?
ಹಾ, ಹೇಳ್ರಿ.
ಏನ್ ಇವನ ಕೈಯಾಗ ಮಣ್ಣು ಐತೇನ?
ಇಲ್ಲ, ಮಣ್ಣೆಲ್ಲದ.
ಇವ್ರ ಅಪ್ಪ ಓದನ್ಲ ತಳದಾಗ ಮಣ್ಣ.
ಹೌದು ಹೌದು ಹೌದು, ಖರಿ ಅದು.
ಅದಕ್ಕ ತಮ್ಮ ಯಾರೇ ಸತ್ತರಂದ್ರ ಗಣಮಕ್ಕಳ ಕುತ್ಕೊಂಡ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದ ಆಕಿ ಕುಡ್ಬೇಕಾಗೈತಿ.
ಹಾ ಹಾ ಹಾ, ಇವತ್ತು ಹೆಣ್ಣೆ ಶೈಲಿ, ಇವತ್ತು ಗಂಡೆ ಶೈಲಿ.
ಗಂಡ ಸಾಯ್ಲಿ ಹೆಣ್ಣ ಸಾಯ್ಲಿ ಗಣಮಗನ ಕೊಡ್ಬೇಕು ಹೆಣಕ್ ಹೆಗಲ.
ಹಾ, ಕೊಡ್ಬೇಕಾಗ್ಯದ. ಖರಿ ಅದವ ಮಾತ.
ಯಾಕ ಕೊಡ್ಬೇಕು?
ಯಾಕವ?
ಡೊಗ್ಗ ಬೇಕಾಕಿ ಹೇಳ್ದಂಗ ವಚನ ಕೊಟ್ಟದಿ ಯಾರ ಅಪ್ಪಂದೇನ?
ಇಲ್ಲ ಇಲ್ಲ, ಡೋಗ್ಬೇಕಾಗ್ಯದ.
ಸಮ್ಮ ನಾಯಿ ಕುನ್ನಿಗತ್ಲೆ ಯಾವ ಅಂದ್ರ ಅವ್ ಜಾವ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೇಟಂದ್ರ ಬೇಟ.
ಹಾ, ಹಂಗ ದಗದ.
ಹೌದು ಹೌದು
ಆಕೆ ಹೇಳ್ದಂಗ ಕೇಳಬೇಕ.
ಕೇಳ್ಬೇಕ್ರಿ, ಕೇಳ್ಬೇಕು.
ಅದಕ್ಕ ತಮ್ಮ, ನಿಮ್ಮ ಅಪ್ಪನ ಕೈಲೆ ಒಬ್ಬನ ಕೈಲೆ ಹುಟ್ಟಿಲ್ಲ ಅದು.
ಹೇಳ್ರಿ. ಆಗಿಲ್ಲ.
ನಿಮ್ಮ ಅಪ್ಪ ದೊಡ್ಡವಿದ್ರ ಮತ್ತೆ ಇಲ್ಯಾಕ ಬೆಕ್ಕಿ ಬೇಡ್ಲಾಕ ಬರ್ತಿದ್ದಿ?
ಯಾಕ ಬಂದಿ?
ಒಬ್ಬನ ಕೂತು ಮಾಡ್ಬೇಕು, ಬರಂಗಿಲ್ಲ, ಕೆಲಸ ಇಲ್ಲ.
ಮಾಡ್ಬೇಕು. ಪವರ್ಫುಲ್ ಇದ್ರ ಆಗುದಿಲ್ಲ, ನೀಗುದಿಲ್ಲ.
ಇದನ್ನ ಕೇಳಬೇಡ್ರಿ, ಇವನು ಬರೇ ಏನ್ ಕೇಳ್ರಿ, ಆ ನಮಕಿ ಈಕಿ ಪಗಾರದಾಗ ಕಮ್ಮಿ ಅದಾಳ್ರಿ.
ಹಾ ಹಾ, ಪಗಾರದಾಗ ಕಮ್ಮ ಕಿಲಿಗೆ ಬಂದದ ನೋಡು.
ಪಗಾರದಾಗ ಇವಂಗ ಐವತ್ತಿ ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದತ್ರಿ, ನನಗೆ ಇಪ್ಪ ಅವಂಗ ಇಪ್ಪತ್ತೈದು ಇದ್ದಾಗ ನನಗೆ ಸಾಡೆ ಬಾರ.
ಹಾ, ಭಾಳ ಕಮ್ಮಿ. ಹಾ, ನಿಮಗ ಇಪ್ಪತ್ತೈದು ಐತ್ರಿ, ಸಾಡೆ ಬಾರ.
ಅಂದ್ರೆ ಏನು, ನಾ ಹಾಪು ಪಗಾರದಾಕಿನ ಅಂತ ಹೇಳ್ತಾರ.
ಹಾ ಹಾ, ಹೇಳ್ತಾನ್ರಿ,
ಹಾಪು ಪಗಾರದಾಕಿದನ್ನ ಅಂತ ಹೇಳ್ತಿ.
ಹೇಳ್ತಾನ.
ಹೊರಗಿಂದ ಬ್ಯಾಡ್ರಿ ದೈವದವ್ರ, ಇಲ್ಲೇ ನಿಮಗೆ ಸತ್ಯ ಮಾತ ತಿಳಿಸ್ತೇನೆ. ಈಗ ಇವನಿಗೆ ನಾ ಪಗಾರದಾಗ ಕಮ್ಮಿ ಅದನ್ನ ಹೇಳಿ ನಮ್ಮ ಮದರಿ ಬಸಣ್ಣ ಹೇಳ್ಯಾನೀಗ.
ಹೇಳ್ರಿ ಹೇಳ್ರಿ. ಹೌದು, ಹೇಳ್ತಾನ.
ಇವತ್ತ ಮಾಸ್ಯಾಳ ಊರಾಗ ಆ ಸಿದ್ದರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡ ಮೇಳಗಣಿಲಿ ಕೂಡ್ಸ್ಯಾರ ತಂದ.
ಹೌದು ಹೌದು ಹೌದು, ಬರಿ ಮಾಡ್ಕೊಂಡಾರ.
ಆ ಹೆಚ್ಚು ಕಮ್ಮಿ ಒಂದೇ ಒಂಬತ್ತು ಹತ್ತು ತಿಂಗಳಾತ್ರ ನನಗೆ ಈ ಊರ ಕಾರ್ಯಕ್ರಮ ಕೊಟ್ಟ.
ಹೌದು, ಹೌದಲ್ರಿ.
ಎರಡ್ ಸಾವಿರದ ಇಪ್ಪತ್ತೈದರಾಗ ಕೊಟ್ಟಾರ ತಮ್ಮ.
ಹೌದು,
ಮತ್ತೆ ಎರಡ್ ಸಾವಿರದ ಇಪ್ಪತ್ತೇಳರಾಗಿನೂ ಎಷ್ಟೋ ಬುಕ್ ಆಗ್ಲಕತ್ತಿ ಹೊಳ್ಳಿ ಬಂದೀಗ.
ಅವು ಬೇರೆ ನಾವು ಉಳಿದು ಬಿಡ್ರಿ.
ಆದ್ರ ತಮ್ಮ, ನನಗ ಪಗಾರ್ನಿ ಕಮ್ಮಿ ಪಗಾರದಕ್ಕೆ ಅಂದಿ.
ಹೇಳ್ರಿ ಹೇಳ್ರಿ. ಅಂದಿ.
ಇಲ್ಲಿ ಹಾಡ್ಲಕ್ಕ ಬಂದನಿಪ, ಬೆಂಕಿ ಜಾಗ ಐತಿ, ಕೈ ಎತ್ತಿ ಹೇಳ್ತ ನಿನಗ.
ಹೇಳ್ರಿ ಹೇಳ್ರಿ.
ನೀ ಎಷ್ಟು ಪಗಾರ ತೊಗೊಂಡಿದ್ದಿಲ್ಲ, ನಿನ್ನ ಜೋಡ ಪಗಾರ ತಗೊಂಡ ಬಂದನಿ ಹಾಡ್ಲಕ್ಕ.
ಹೌದು
ಇಲ್ಲ ಮತ್ತ ಗಂಡ ಆಡ ಹೆಚ್ಚು ಪಗಾರ ತಗೋಲಿ,
ಹೌದು ಹೌದು.
ಹಾ
ನೀ ಹೆಣ್ಣು ಆಡಕ್ಕೆ ಕಮ್ಮಿ ಇದಿ ಕಮ್ಮಿ ಪಗಾರ ತಗೋಲಿ ಅಂತ ಹೇಳಿ ಕಮಿಟಿ ಅವ್ರನ್ನ ಕರೆಸು.
ಇಲ್ಲ ಇಲ್ಲ
ಏ ನೀ ಕಮ್ಮಿ ಪಗಾರ ಕೊಟ್ಟದಿವತ್ತ ಅವ್ರು ಹೇಳ್ರ ತಿಳ್ಕೊನಿ, ನಂದು ಇಟ್ಟು ಇದ್ದದ ಪಗಾರ ಬಿ ನೀನ ಒಯ್ ಮನಿಗೆ.
ಹೇಳ್ತೀನಿ ಒಯ್ದು ಬಿಡು.
ಓಯ್ಪ ಭಾಳ ಸತ್.
ಯಾಕ್ರಿ ಕಲ್ಯಾಣಣ್ಣ ಪಗಾರ ಏನ ಇವಂಗ ಕೊಟ್ಟಟ ಕೊಟ್ಟರ್ಯೋ, ಏನ ಇವನಿಗೆ ಅರ್ಧ ಕಮ್ಮಿನ ಕೊಟ್ಟರ್ಯೋ?
ಹಾ ಹಾ ಏನ ಪಗಾರ ಹೆಚ್ಚಿ ಅದ ನಮ್ಮದು.
ನಿನ್ನ ತಟಕ ತಟಕ ಬಿದ್ದಿತ್ತು.
ಇವತ್ತು ನಮ್ಮ ತಳದಿಂದ ಇಲ್ಲಿಗೆ ಬರ್ಬೇಕಾದ್ರೆ ನಾವು ಒಟ್ಟ ರೊಕ್ಕ ಇಲ್ಲದೆ ಬಂದೀವಿ ನಾವು.
ತಮ್ಮ ಹೇಳಿಸ್ತಕ ಕೇಳು, ನಿನಗೆ ಹೇಳಿಸ್ತಕ ಕೇಳು.
ನೀ ಏನ್ರಿ ಬರಂಗಿದನು ಹೇಳ್ರಿ.
ನೀ ಎಟ್ಟದಿಲೆ ನಿನಗೆ ಪಗಾರ ಎಟ್ಟದ್ಲಿ ಅಟ್ಟ ಪಗಾರದಾಗ ಬಂದನೆ, ಭಾಳ ಸುತ್ತಾಕೋದು ಬೇಡ.
ಹೌದು. ಹಾ ಬೇಡ.
ನೀ ಎಟ್ಟು ತೊಗೊಂಡಿ ಅಟ್ಟ ಪಗಾರಕ್ಕ ನಾನು ಇಲ್ಲಿ ಹಾಡ್ಲಕ್ಕ ಬಂದನೆ.
ಹೌದು.
ಮ ನಿನಗೇನ್ರ ನಾ ಕಮ್ಮಿ ತಗೊಂಡು ಬಂದನೇನ?
ಇಲ್ಲ
ಇಲ್ಲ,
ಮ ನೀ ಹೆಂಗ ಅರ್ಧ ಪಗಾರದಕ್ಕೆಂದಿ?
ಸುಳ್ಳು ಹೇಳ್ತಾನೆ ತಂಗಿ ಅವ.
ಬಾಯಿಲೆ ಬಡಾಯಿ ಮುಕ್ಕಳಿಲೆ ಲಡಾಯಿ ಮಾಡಬೇಡ ಓ ಬಸಣ್ಣ,
ಹಂಗಾಗೋದಿಲ್ಲ.
ತಿಳಿದಷ್ಟ ಅಟ್ಟ ಹೇಳು.
ಹಾ
ಹೌದು ಹೌದು.
ಈಕೆ ಹಾಪ ಪಗಾರದಕ್ಕಿರಿ, ಈ ಕೌಂದ್ಯಾನ ಸುದ್ದಿ ಬಿಡು, ಇದನ್ನ
ಹಾ ಹಾ ಹಾ
ಬ್ಯಾಡ ಇದನ್ನ.
ಕೌಂದ್ಯಾಗ ಬಡದಾಡ ಬೇಡ.
ಹೌದು.
ಕೌಂದಿ ಚಲೋ ಅಲ್ಲಿದು ಕೌಂದಿ ಎಟ್ಟಕ ನಿನಗೊಂದು ಒಟ್ಟ ಒಂದ ಒಂದು ಮಾತು ಹೇಳ್ತಾನೆ ಕೇಳು.
ಎಲ್ಲಿ ತನ ರೀ? ಹೇಳ್ರಿ
ಜಗತ್ತಿನೊಳಗ ಯಾರ ಮಕ್ಕಳ ಮಾಡ್ಬೇಕಂತ ಮಾಡ್ಲಕತ್ತಿಲ್ಲ, ಒಂದ ಮಾತು ತಿಳ್ಕೊ, ಭಾಳ ಹೇಳಂಗಿಲ್ಲ ನಿನಗ.
ಹೇಳ್ರಿ.
ಅವ್ರವ್ರ ಚಟಕ ಎದ್ದು ಅವ್ರವ್ರ ಬಡ್ದಾಡ್ಕೊಡ್ದ ನಿನ್ನಂತ ಘಟ ಹೊರಗೆ ಬರ್ಲಾತೇವಿ ಇಷ್ಟ.
ಹಾ ಇಂಥವು ಬಿಡ, ಹಂತಿ ಬೀಳಿಗೆ ಅಂತಾವು. ಹಾ ಹಂದಿ ಪೀಳಿಗೆ ಅಂತ ಹೊಡ ಬುದು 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 ಬಂದುವಪ್ಪ.
ಅದಕ್ಕೆ ತಮ್ಮ ಅವ್ರವ್ರಿಗೆ ಬೇಕಾಗಿ ಅವ್ರವ್ರು ಮಾಡ್ಕೊಳಕತ್ಯಾರ.
ಚಲೋ ಹುಟ್ಟ್ಯಾವ ಏನೇ ಭೂಮಿ ತಲೆ ಮೇಲೆ. ಹಾ
ಹೌದು ಹೌದು.
ಇದು ಪಗಾರ ಪಿಗಾರ ಪಾನಿ ಬಿಡದನ.
ಇಲ್ಲ.
ಅದಕ್ಕೆ ಈಗೇನು ಹೇಳಕತ್ತೇನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾನೇ ಭಾಳ ದೊಡ್ಡವ.
ಏನ್ ಹೇಳ್ತಾರ್ರಿ? ಹೌದು. ದೊಡ್ಡವ
ಅದಕ್ಕೆ ಇನ್ನೊಂದು ಸುದ್ದಿ ಹೇಳ್ಯಾರಿ, ಒಳಗ ಹಣಮಪ್ಪನ ಸುದ್ದಿ ಹೇಳ್ದಿವಲ್ಲ, ಹಣಮಪ್ಪ ಭಾಳ ದೊಡ್ಡವ ಅದಾನ, ಹೆಚ್ಚಿನವ ಅದಾನವ ಅಂತ ಹೇಳತ್ತೆ.
ಮತ್ರಿ. ಹಾ ಕೇಳೋಣ, ಏನ್ ಹೇಳ್ತಾರ್ರಿ? ಭಾಳ ದೊಡ್ಡವನ. ಹೌದು. ಹೇಳ್ಯಾರಲ್ರಿ.
ಹಣಮಪ್ಪ ಹೆಚ್ಚಿನವದತ್ತಿಯ ತಗೋ ನಿಮ್ಮ ಹಣಮಪ್ಪನ ಲಿಸ್ಟ್.
ಹೌದು. ಎಷ್ಟು ತಗೋ ಈಗ.
ಏದೋ ಅಲ್ಲದ ಹಣಮ ದೇವ್ರ ದೊಡ್ಡವಂತ,
ಹೇಳದೀದಿ
ತಮ್ಮ ಹಣಮ ದೇವ್ರ ಸುದ್ದಿ ತಗದ ತಿಳಿಸುವೆ ನಿನಗ.
ನಿನಗ ಆ
ಏನೋ ಹನುಮ ದೇವ್ರ ಹುಟ್ಟಿದ್ದಿಲ್ಲೋ ಭೂಮಿ ತಲಿ ಮ್ಯಾಗ,
ತಲೆ ಮ್ಯಾಗ ಆ
ತಾಯಿ ಅಂಜನಾದೇವಿ ಹೊಟ್ಟಿ ಒಳಗ ಎದ್ದೋ ತಮ್ಮ ಎದ್ದೋ ಆವಾಗ.
ಎದ್ದು ಆವಾಗ ಎದ್ದು ಆ
ಏ ಹೊಟ್ಟಿ ಒಳಗ ಕೂತ್ಕೊಂಡ ತನ್ನ ಅವುಗ ಕರೆದ ಹೇಳ,
ತಾನು
ಏನಂತವ?
ತಾಯಿ ಎಲ್ಲರ್ಗತ್ಲೆ ಬತ್ಲೆ ಬರಾವ ಅಲ್ಲ, ಒಂದ ಚೋಟಿ ಅರಿಬಿ ನುಂಗ ಯವ್ವ ನಿನ್ನ.
ಇದ್ರಾಗ ನಿನ್ನ ಹೊಟ್ಯಾಗ ಈಯಾಗ ತಾಗಿಯಾಗ
ನನ್ನ ತಾಯಿ ಅಂಜನಾದೇವಿ ಚೋಟೆರ್ಬಿ ನುಂಗಿ
ಏನಾಯ್ತ್ರಿ?
ಅದನ್ನ ಕೈಪ ಮಾಡಿ ಕಟ್ಕೊಂಡ ಹೊರಗ ಬಂದಾನೋ ಆಗ. ನಿಮ್ಮ ಅಪ್ಪ ಎಲ್ಲಿ ಹೋಗಿದ ತಮ್ಮ ಕಬ್ಬ ಕಡಿಲಾಕ? ಒಂದ ಗೇನ ಅರ್ಬಿ ನುಂಗೋದಿತ್ತ ಅವನ ಹೊಟ್ಯಾಗ, ಮದರಿ ಬಸಣ್ಣ ಹೊಟ್ಯಾಗ.
ಆವಾಗ ಹೊಟ್ಯಾಗ.
ನನ್ನ ಉಪಕಾರ ತೀರ್ಸ್ಯಾನತ್ರಿ ಮಗಂಡ ಹಾಡವ.
ಹೇಳ್ತಾನ್ರಿ.
ಹನ್ನೆರಡು ವರ್ಷದಾಗ ನಿಮ್ಮ ತಾಯಿ ಉಪಕಾರ ತೀರ್ಸೇನೆ ಅಂತ ಹೇಳ್ತಾನ.
ಹೇಳ್ತಾನ್ರಿ ನೋಡ್ರಿ.
ನನ್ನ ಉಪಕಾರ ನೀ ಏನು ತೀರಿಸ್ತೀವೋ ತಮ್ಮ?
ಹಾಗಿಲ್ಲ.
ಹೊಟ್ಟೆಯಾಗಿದ್ದಾಗ ಎಲ್ಲಾರು ಹೊರಗ ಬಂದ ಬಳಕ ಅರಿಪಿ ತೊಟ್ಟಾರ.
ಹೌದು.
ಹೊಟ್ಟೆಯಾಗಿದ್ದಾಗ ಹನುಮಪ್ಪ ಒದರಿ ಹೇಳ್ತಿದ್ಯವ, ಎಲ್ಲಾರ್ಗತ್ಲೆ ನಾನು ದಿಗಂಬರಾಗಿ ಬರಾಮಲ್ಲ, ಬರೇ ಒಂದ ಚೋಟೆ ಅರಿಬಿ ನುಂಗು ನಿನ್ನ ಹೊಟ್ಯಾಗ ಕೈಪು ಮಾಡಿ ಕಟ್ಕೊಂಡು ಬರ್ತಾನ ಜಗತ್ತಿನೊಳಗಂದ ಹನುಮಪ್ಪ.
ಹಾ ಹಾ ಹೌದು ಹೌದು ನುಂಗತ್ತಾನೆ. ಹೌದು, ತಾಯಿಗೆ ಮಾತಾಡ್ಯಾನ
ತಾಯಿನ ಕೂತ ಒದರ್ಯಾನ ಕರೆ ನಿಮ್ಮ ಅಪ್ಪನ ಒದರಿಲ್ಲ ಒಳಗ.
ಇಲ್ಲ.
ಎಲ್ಲಿ ಎಲ್ಲಿ
ಯಾಕೆ ಒದರಿಲ್ಲ?
ಯಾಕ್ರಿ?
ಅಪ್ಪನ ಕೈಯಾಗ ಏನೂ ಇಲ್ಲ ಅಂಟ್ಲಿ ಅವಾಗ ಏನ್ರಿ ಕೇಳ್ಕೊಂಡ್ರೆ ಸಿಗ್ತತಿ ಅಂತ ಅವನ ಒದರ್ಯಾನವ.
ಹೌದು, ಏನ್ ಸಿಗುದು ಅವನ ಕೈಯಾಗ್ಯಾರ?
ಸೋಮ ನಮ್ಮ ಅವ್ವ ಒಂದು ಚೋಟಿ ಅರಿಬಿ ನುಂಗಳು ಕೈಪು ಮಾಡಿ ಕಟ್ಕೊಂಡು ಹೊರಗೆ ಬಂದಿ.
ಹೌದಲ್ಲ?
ಬಂದಾನ
ಅಪ್ಪ ದೊಡ್ಡವ ಅವು ಕಮ್ಮಿ ಅಂತ ಹೇಳ್ತಿ.
ಹೇಳ್ತಿದಿ.
ಮನ್ ನಿಮ್ಮ ಅಪ್ಪ ದೊಡ್ಡವ ಇದ್ರ ಒಂದು ಮಳ ಅರಿಬಿ ನುಂಗಬೇಕಾಗಿತ್ತು ಬಸಣ್ಣ ಒಳಗ.
ಮಳ ಬೇಡ ಒಂದು ನಾ ಬಟ್ಟೆ.
ಬಿರಿಯತ್ತ ಆಂಬುಲೆನ್ಸ್ ಗಾಡಿ ಕರೆಸ್ಬೇಕಾಗ್ತಿತ್ತು ಮನಿಗೆ.
ಹಾ, ಪಾವ್ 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 ಜಾವ್ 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 ಹೋಗ್ತಿತ್ತು.
ಹೌದು ಹೌದು ಹೌದು.
ಸತ್ಯರಾಮ ಹರಿ ಹರಿ ಸತ್ಯರಾಮ ಹರಿ ಹರಿ.
ಏನ್ ಹರಿ?
ಅದೇ ಅದೇ ಏನ್ ಹರಿದ್ರೆ ಬರ.
ಶೇಂಗಾ
ಹ್ಞೂ ಅದಂತನು ಬತ್ತ. ಅದಕ್ಕೆ ತಮ್ಮ ಎದು ಅಲ್ಲದ ಅಂತ ಒಂದು ಮಾತು ಹೇಳತ್ಯಾರ.
ಹಾ, ಹಿಂಗ ಆತಿತ್ತ. ಏನಂತವ
ಒಳಗೊಂದು ಸುದ್ದಿ ತಂದಾರ ನೋಡ್ರಿ.
ಮತ್ತೇನವ?
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಚಾಡಿ ಚಿಪ್ಪಾಟ್ಯಾರ ಗಂಡ, ಆದಿ ಗಂಡ, ಅನಾದಿ ಗಂಡ, ಹಿಂಗೆಲ್ಲ ನಮ್ಮ ಅಪ್ಪ ನಿಮ್ಮ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅನಸ್ಕೊಂಡು ಬಿಟ್ಟಾನೋ ಅಂದ್ರ ನಮ್ಮ ಅಪ್ಪ ಬಾಳ ದೊಡ್ಡವ.
ಹಾ ಹಾ ಹೌದು, ಆದಿಗಂಡ. ಹಾ ಹಾ ಅಂದು ಹೇಳ.
ಯಾರ?
ಹಾ,
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಚಾಡಿ ಚಿಪ್ಪಾಟ್ಯಾರ ಗಂಡ ಅಂತ ಯಾರಿಗೆ ಕರಿತಾರೋ?
ಯಾರಿಗ್ರಿ?
ಬಬಲಾದಿ ಸದಾಶಿವ ಮುತ್ಯ ಕರಿತಾರ.
ಹೌದೌದು, ಅವನಿಗೆ ಬಂದಾರ ನಾಮ.
ಆ ಅಂದ್ರ ಏನು, ನಿಮ್ಮ ಅವ್ವಗಳಿಗೆಲ್ಲ ನಮ್ಮ ಅಪ್ಪ ಗಂಡ ಅನಸ್ಕೊಂಡಾನ ಸದಾಶಿವ ಮುತ್ಯ ದೊಡ್ಡವ ಅಂತ ಹೇಳತ್ಯಾರ ಅವ್ರು.
ಹೌದ್ರಿ. ಹೆಂಗ್ರಿ? ಹಾ ಹಾ ಹೇಳ್ತಾನ್ರಿ ಹೇಳ್ತಾನ್ರಿ ಹೇಳ್ರಿ.
ಹಂಗೇನಿಲ್ರಿ ಬಸವಣ್ಣ, ಅದ್ರ ಮರ್ಮ ನಿಮಗೇನ ತಿಳಿದಿಲ್ಲ.
ಗೊತ್ತಿಲ್ಲ
ನೀ ಎಲ್ಲದಕ್ಕೂ ಗಂಡ ಆಗಿ ಕರೆ ನಿನಗ ಇರ್ಲಾಕ ಟಿಕಾನ ಮಾಡಿ ಕೊಟ್ಟಕ್ಕಿನ ನಾ.
ಖರೆ ತಾಯಿ. ಹೌದು,
ನೀ ಎಲ್ಲಿದ್ಯೋ ನನ್ನ ತಂಗಳ ತುಕುಡಿ, ಇರ್ಲಾಕ ನಿನಗೆ ಯಾರು ಮನಿ ಕರೆಸುವಂತ ಅನ್ನ ನೀಡುವರಾಗಿದ್ರು.
ಎಲ್ಲಿದ್ದೋ? ಏ ಇಲ್ಲ ಇಲ್ಲ ಇಲ್ಲ, ಖರೆ ಅದವ.
ಹೇಳ್ತನ ಕೇಳ ಸದಾಶಿವ ಮುತ್ಯನ ಆದಿ ಗಂಡನ ಸುದ್ದಿ.
ಅವಲೇ ಆದಿಗಂಡ
ಏದೋ ಅಲ್ಲದ ಸದಾಶಿವ ಮುತ್ಯನ ಸುದ್ದಿ.
ಹೇಳದೀವಿ.
ಇವ ಎರಡು ಯಾಕೋ ಮೈಕ ಸೌಂಡ ಕಮ್ಮಿ ಆದು ಈಗ. ಸ್ವಲ್ಪ ಮೈಕ ಸೌಂಡ ಜಾಸ್ತಿ ಇಡೋ ಎಣ್ಣ ಎನ ಮ್ಯಾಗ.
ಏನ ಒತ್ತಟ್ಗೆ ಮೂರ ದಿವಸ ಹಾಡ್ಕಿ ಅದಾವ್ರಿ ನಮಗ, ಕೇಳಿ ಅದಾವ್ರಿ ನಮಗ.
ಈಗ
ಏ ನಾಳೆ ಒಂದ ಇದನ್ನ ಮುಗಿಸಿ ಮಂದ್ರು ಪಕ್ಕ ಹೋಗ.
ಹೋಗಬೇಕು.
ಅದಕ್ಕ ಮಾಯ್ಕ ಸಿಸ್ಟಮ್ ಚಂದ ಇಡ್ರಿ ನೀವ. ಇದು ಗಪ್ಪ ಆದ್ರ ನಮ್ಮ ಸೂರ ಹೋಗ್ತಾವ್ರಿ.
ಹೋಗ್ತಾವು ಈಗ ಆಗ ಆಗ
ಪ್ರಥಮದೊಳಗ ಬಬಲಾದಿ ಊರ ಒಳಗ ಕೇಳೋ
ಆಗ ಏನಾಯ್ತ್ರಿ?
ಸದಾ ಶಿವ ಮುತ್ಯನ ಕೆತ್ತ ಮೊದಲು ಬಿದ್ದು ಆವಾಗ ಅವನೇ ಸಾರವಾಡ ಚಿಕ್ಕೈ ಮುತ್ಯ ಇದ್ದ ಆವಾಗ ಮಠ ಕಟ್ಬೇಕಂತ ವಿಚಾರ ಮಾಡಿದ ತನ್ನ ಮನದ ಚಿಕ್ಕಯ್ಯ ತನ್ನ ಮನದಾಗ.
ತನ್ನ ಮನದಾಗ
ಏ ಮೂರ ಮಂದಿಗೆಲ್ಲ ತಮ್ಮ ತಿರುಗಾಡಿ ಜಾಗ ಕೇಳ, ಮಠ ಕಟ್ಬೇಕಂತನ ಜಾಗ ಇಸದ ಕೊಡಬೇಕ್ರಿ.
ಬಡವ ನನಗ
ಆಗ ಯಾರು ಜಾಗ ಕೊಡ್ಲಿಲ್ಲಪ್ಪ ಚಿಕ್ಕೈ ಮುತ್ಯ.
ಮುತ್ಯಾಗ ಆಗ ಆಗ
ಯಾರು ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈ ಮುತ್ಯ ವಿಚಾರ,
ಏನ್ ಮಾಡ್ತಾರ್ರಿ?
ಯಾರ ಕಡೆ ಹೋದ್ರ ನನಗ ಜಾಗ ಸಿಗ್ತದ ಏ. ಅವಂಗ ಆದಿಶಕ್ತಿ ನೆನಪಿಗೆ ಬಂದಳ ಚಿಕ್ಕೈ ಮುತ್ಯಾಗ. ತಮ್ಮ ಓಡಿ ಹೋಗಿ ನಿತ್ತಾನಪ್ಪ ಸೀತೆ ಮನಿಯಾಗ, ಕೇಳಿ ಸೀತೆ ಮನಿಯಾಗ. ಏ ಸೀತೆ ಮನಿ ಒಳಗ ತಮ್ಮ ಏಳ ಬಾಗಿಲ ಹಚ್ಚಿ ಕಾಡಿ
ಕಾಡೆ
ಯಾರಿದ್ರವ?
ನಮ್ಮ ಚಂದ್ರ ತಾಯಿ ಮೆಟ್ಟ ಎತ್ತೋ ಸೀತೆ ಆಕಿ ಕಾಲಿಗೆ ಬಿದ್ದ ಚಿಕ್ಕೈ ಮುತ್ಯ ಕೇಳಾನೋ ಏ
ಸೇತಿ ಮನೆಯಾಗ ಚೇತನವಾಗ ಆಗ ಆಗ
ಮಠ ನಾನು ಕಟ್ಬೇಕತ್ತನ ಯಾರು ಜಾಗ ಕೂಡ, ನಿನ್ನ ನಂಬಿ ಬಂದನಿ ಜಾಗ ಇಸದ ಕೊಡಬೇಕ.
ನನಗ
ಆಗ ಚಂದ್ರ ತಾಯಿ ಹೊಳ್ಳಿ ಹೇಳ್ತಾಳ ಚಿಕ್ಕೈ ಮುತ್ಯಾಗ, ಇದೇನ ದೊಡ್ಡ ದಗದ ಮುಂದ ನಡೆಯೋ ಬರ್ತೀನಿ ನಾನು ಬರ್ತೀನಿ ಈಗ.
ಈಗ ಬರ್ತೀನೋ ಈಗ.
ಆ
ಏ ಚಿಕ್ಕೈ ಮುತ್ಯ ಇನ್ನು ಹೋಗಿ ಬಬಲಾದಿ ಊರಿಗೆ ಹೋಗಿದ್ದೆ.
ಇಲ್ಲ. ಏನ್ ಮಾಡಿದ್ರಿ?
ಇವನಿಗೆ ಮೊದಲ ಹೋಗಿ ಹೊಕ್ಕೇಳಪ್ಪ ಬಬಲಾದಿ.
ಬಬಲಾದಿ ಊರಾಗ.
ಏಳ ಹೆಡಿ ಸರ್ಪದ ರೂಪ ತಾಳೆ ನೆತ್ತೇಳೋ.
ನೆತ್ತು ಆವಾಗ ಆಗಿ ಆಗ ಆಗಿ ಆಗ.
ಏನ್ ಹೇಳ್ತಾರ ತಮ್ಮ? ಯಾವ ಚಿಕ್ಕೈ ಮುತ್ಯ ಸ್ವತಃ ವಿಚಾರ ಮಾಡಿ.